ನಮಸ್ತೆ ಫ್ರೆಂಡ್ಸ್, sathyashodhane ಪುಸ್ತಕದ ಎಂಟನೆಯ ಅಧ್ಯಾಯ ಮೊದಲನೇಯ ಆರ್ಯ ಸತ್ಯದ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಅದರ ಉಳಿದ ಭಾಗ. ಯಾವುದೇ ಗುರಿಯಿಲ್ಲದೆಯೇ ಕೆಲವನ್ನು ನಮ್ಮ ಬಳಿಯಲ್ಲಿಯೇ ಇರಿಸಿಕೊಳ್ಳಬೇಕೆಂದುಕೊಳ್ಳುತ್ತೇವೆ. ಉದಾಹರಣೆಗೆ, ನಮಗೆ ಸುಂದರ ಸನ್ನಿವೇಶಗಳು ಅಥವಾ ಸಂಘಟನೆಗಳು, ಕೆಲವು ವ್ಯಕ್ತಿಗಳು ನಮಗೆ ತುಂಬ ಇಷ್ಟವೆಂದುಕೊಳ್ಳೋಣ. ಅವು ಯಾವಾಗಲೂ ನಮ್ಮ ಬಳಿಯೇ ಇರಬೇಕೆಂದುಕೊಂಡು ಅವುಗಳನ್ನು ಫೋಟೋಗಳನ್ನಾಗಿ ತೆಗೆದುಕೊಂಡು ಇರಿಸಿಕೊಳ್ಳುತ್ತೇವೆ. ಅದೇ ದುಃಖ. ಅಂದರೆ ಅವುಗಳನ್ನು ಬಿಡಲಾರದೆ ಹೋಗುವುದೇ ದುಃಖ. ಫೋಟೋಗಳನ್ನು ತೆಗೆದುಕೊಂಡು ದುಃಖವನ್ನು ಇನ್ನೂ ಹತ್ತಿರ ಇಟ್ಟುಕೊಳ್ಳುತ್ತಿದ್ದೇವೆ. ನಿಮಗೆ ಇಷ್ಟವಿಲ್ಲದಿರುವುದು ಕೂಡ ಒಂದು ದುಃಖವೇ. ಉದಾಹರಣೆಗೆ, ಕೆಲವರಿಗೆ ಇಕ್ಕಟ್ಟಾದ ದಾರಿಯಲ್ಲಿ ಶುಭ್ರವಾಗಿರದ ಮಾರ್ಗಗಳಲ್ಲಿ ಹೋಗಬೇಕೆಂದರೆ ಇಷ್ಟ ಇರುವುದಿಲ್ಲ. ದೀರ್ಘವಾಗಿ ಆಲೋಚಿಸಿ ಅದರೊಂದಿಗೆ ನಿಮಗೆಂತಹ ಸಂಬಂಧವೂ ಇಲ್ಲ. ಅದರ ಕುರಿತಾದ ನೋವು ಮಾತ್ರ ನೀವು ತೆಗೆದುಕೊಳ್ಳುತ್ತಿದ್ದೀರಿ. ಅದು ಒಂದು ದಾರಿ ಮಾತ್ರ. ಅವು ಅಂದವಾದ ಪ್ರಕೃತಿ ದೃಶ್ಯವಾದರೂ ಶುಭ್ರವಾಗಿರದ ದಾರಿಗಳಾದರೂ ಅವುಗಳ ಮೇಲೆ ಎಂತಹ ಇಷ್ಟ ಅಥವಾ ಅಸಹ್ಯ ಭಾವನೆ ಇರಬಾರದು. ಅವು ಹೇಗಿರಬೇಕೋ ಹಾಗೇ ಇವೆ. ನಮಗೆ ಅಗತ್ಯವಿಲ್ಲದ್ದು ಬೇಡವೆಂದು, ಅಗತ್ಯವಿರುವುದು ಒಳ್ಳೆಯದೆಂದು ಅಭಿಪ್ರಾಯ ಪಡಬಾರದು. ನಾವು ಒಬ್ಬರ ಮೇಲೆ ನಮ್ಮ ಅಭಿಪ್ರಾಯವನ್ನು ಬೆಳೆಸಿಕೊಳ್ಳುತ್ತೇವೆ. ಬೇರೊಬ್ಬರು ತಮ್ಮ ಅಭಿಪ್ರಾಯವನ್ನು ವಿರೋಧಿಸಿದರೆ ನಾವು ನೋವನ್ನು ಅನುಭವಿಸುತ್ತೇವೆ. ಉದಾಹರಣೆಗೆ, ನಮ್ಮ ಪ್ರಾಣ ಸ್ನೇಹಿತರ ಮೇಲೆ ಯಾರಾದರೂ ಕೆಟ್ಟದಾಗಿ ಹೇಳಿದರೆ ನಮಗೆ ಕೋಪ ಬರುತ್ತದೆ. ಅಂದರೆ ನಿಮಗೆ ಇನ್ನೂ ಮೊದಲ ಆರ್ಯ ಸೂತ್ರ ಅರ್ಥವಾಗಲಿಲ್ಲವೆಂದು ಅರ್ಥ. ನಿಮ್ಮ ಸ್ನೇಹಿತನ ಮೇಲೆ ಅವರ ಅಭಿಪ್ರಾಯ ಅದೇ. ನಿಮಗೆ ಕೋಪ ಬರುತ್ತಿದೆ ಎಂದರೆ ನೀವು ಇನ್ನೂ ಬಂಧದಲ್ಲಿ ಸಿಲುಕಿಕೊಂಡಿದ್ದೀರಿ ಎಂದರ್ಥ. ನಿಮ್ಮ ಸ್ನೇಹಿತನ ಬಗ್ಗೆ ನೀವು ಒಳ್ಳೆಯ ಮಾತುಗಳನ್ನು ಕೇಳಬೇಕೆಂಬ ಬಯಕೆ ನಿಮಗಿದೆ ಎಂದರ್ಥ. ಯಾವಾಗ ನಿಮಗೆ ಆ ಬಯಕೆ ಈಡೇರಲಿಲ್ಲವೋ ಆಗ ನಿಮಗೆ ಕೋಪ ಬರುತ್ತದೆ. ಅಂದರೆ ಕೋಪದ ಹಿಂದೆ ಬಯಕೆ ಇದೆ ಎಂದು ಅರ್ಥ. ಹಾಗೆಯೇ ನಿಮಗಿಷ್ಟವಿಲ್ಲದ ವ್ಯಕ್ತಿಗಳನ್ನು ನಿಂದಿಸಿದರೆ ನೀವು ಅಂಗೀಕರಿಸುತ್ತೀರಾ, ಏಕೆಂದರೆ ಅವರನ್ನು ಅಪಮಾನಗೊಳಿಸಿದರೆ ನಿಮಗೆ ಇಷ್ಟ, ಇಲ್ಲದಿದ್ದರೆ ನೀವು ಏಕೀಭವಿಸುವುದಿಲ್ಲ. ನಿಮ್ಮ ಇಷ್ಟಾನಿಷ್ಟಗಳ ಮೇಲೆ ಬೇರೊಬ್ಬರು ಇರಬೇಕು ಎನ್ನುವುದು ನಿಮ್ಮ ಬಯಕೆ. ಇಂತಹ ಬಯಕೆಗಳು ಕೂಡ ದುಃಖಕ್ಕೆ ಮೂಲಗಳು. ನಿಮಗಿಷ್ಟವಿಲ್ಲದ ಕೆಲಸ ಮಾಡಬೇಕೆಂದರೆ ನಿಮಗೆ ಇಷ್ಟ ಇರುವುದಿಲ್ಲ. ನಿಮಗೆ ಬಿಸಿಲಿನಲ್ಲಿ ನಿಂತು ಕೆಲಸ ಮಾಡುವುದು ಇಷ್ಟವಿಲ್ಲ ಎಂದುಕೊಳ್ಳೋಣ. ಬಲವಂತವಾಗಿ ನೀವು ಆ ಕೆಲಸದಲ್ಲಿ ಇರಬೇಕಾಗಿ ಬಂದಾಗ, ನಾನು ತುಂಬ ಸೂಕ್ಷ್ಮವಾಗಿದ್ದೇನೆ, ನನ್ನ ಬಿಳಿಯ ಚರ್ಮ ಬಿಸಿಲಿಗೆ ಬಾಡಿ ಹೋಗುತ್ತದೆ, ಹೀಗೆ ದಿನವೂ ಬಿಸಿಲಿನಲ್ಲಿ ನಿಂತುಕೊಂಡರೆ ನನ್ನ ಈ ಸೊಗಸಾದ ಚರ್ಮಕ್ಕೆ ಕ್ಯಾನ್ಸರ್ ಬರುತ್ತದೆ, ನಾನೇಕೆ ಇಂತಹ ಕೆಲಸಕ್ಕೆ ನಿಯೋಜಿಸಲ್ಪಟ್ಟೆನು?
ಇದು ಕಲಿಯಲೆಂದೇ ನಾನಿಲ್ಲಿಗೆ ಬಂದೆನಾ ಎಂದು ಊಹಿಸಿಕೊಳ್ಳುತ್ತಾ ಬಿಸಿಲನ್ನು ಬೆವರನ್ನು ಅಸಹ್ಯಿಸಿಕೊಳ್ಳುತ್ತಾ ಇರುತ್ತೇವೆ. ನಮಗೆ ಬಿಸಿಲು ಬೆವರು ಇಷ್ಟವಿಲ್ಲದ ಕಾರಣವಾಗಿಯೇ ದುಃಖವಿದೆ. ಅಂದರೆ ನಮ್ಮ ಭೌತಿಕ ಶರೀರ ಬಿಸಿಲನ್ನು ಬೆವರನ್ನು ಇಷ್ಟಪಡದೆ ಸುಖವನ್ನು ಬಯಸುತ್ತಿದೆ. ಈ ದುಃಖದ ಹಿಂದೆ ಸುಖವೆಂಬ ಬಯಕೆ ಇದೆ. ಬಿಸಿಲಿಗೆ ಹೋದಾಗ ಬೆವರು ಬರುವುದು ಸಹಜ ಪ್ರಕ್ರಿಯೆ. ಅದಕ್ಕೇಕೆ ಬೇಜಾರು ಮಾಡಿಕೊಳ್ಳಬೇಕು? ಬರಲಿ ಬಿಡಿ, ಬೆವರನ್ನು ಅಂಗೀಕರಿಸಿ. ಈ ವಿಧವಾದ ವಿಷಯಗಳ ಮೇಲೆ ಆರೋಪಗಳನ್ನು ವಿಮರ್ಶೆಗಳನ್ನು ಮಾಡುತ್ತಾ ಇದ್ದೀರೆಂದರೆ ನೀವು ಬೇರೊಬ್ಬರನ್ನು ನಿಂದಿಸಲು, ಆರೋಪಿಸಲು, ವಿಮರ್ಶೆಗಳನ್ನು ಮಾಡಲು ಇಷ್ಟಪಡುತ್ತಿದ್ದೀರೆಂದು ತಿಳಿಯುತ್ತದೆ. ಬಿಸಿಲಲ್ಲಿದ್ದು ಕೆಲಸ ಮಾಡಲು ಬೇರೊಬ್ಬರನ್ನು ನಿಂದಿಸಬೇಕಾದ ಅಗತ್ಯವಿಲ್ಲ. ಇದಕ್ಕೆಲ್ಲ ಕಾರಣ ಮನಸ್ಸು, ಮನಸ್ಸಿನಲ್ಲಿರುವ ಬಯಕೆಗಳು. ಇವುಗಳೇ ದುಃಖಕ್ಕೆ ಕಾರಣಗಳೆಂದು ತಿಳಿದುಕೊಳ್ಳಬೇಕು. ಇಂತಹ ಕಾರಣಗಳಿಂದ ನಮಗೆ ನಾವು ಇತರ ಪರಿಸ್ಥಿತಿಗಳಿಗೆ ಸಮರ್ಪಣಾ ಭಾವನೆಯೊಂದಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳಲಾರೆವು. ಯಾವುದಾದರೂ ಕೆಲಸ ನಮಗೆ ಇಷ್ಟವಿಲ್ಲದಿದ್ದರೆ ನಾವು ಮಾಡುವುದಿಲ್ಲ. ಅಂತಹ ಕೆಲಸ ಮಾಡುವವರನ್ನು ಇಷ್ಟವೂ ಪಡುವುದಿಲ್ಲ. ಉದಾಹರಣೆಗೆ, ಗುರುಗಳೆಂದು ಭಾವಿಸುವ ವ್ಯಕ್ತಿಗೆ ಪಾದ ನಮಸ್ಕಾರ ಮಾಡುವುದು ಇಷ್ಟವಿಲ್ಲ ಎಂದುಕೊಳ್ಳೋಣ. ಬೇರೆಯವರಿಗೆ ಗುರುಗಳ ಪಾದಕ್ಕೆ ನಮಸ್ಕರಿಸುವುದು, ಕಾಲು ತೊಳೆಯುವುದು ಇಷ್ಟ. ಆದರೆ ನೀವು ಛೇ ಛೇ, ಇನ್ನೊಬ್ಬರಿಗೆ ಪಾದ ನಮಸ್ಕಾರ ಮಾಡುವುದೇ, ಪಾದಗಳನ್ನು ತೊಳೆಯುವುದೇ ನನಗೆ ಇಷ್ಟವಿಲ್ಲ, ನಾನು ಮಾಡುವುದಿಲ್ಲ ಎನ್ನುತ್ತಾ ಅವರನ್ನು ನೋಡಿ ಬೇಸರಗೊಳ್ಳುವಿರಿ. ಅದರಲ್ಲಿ ತಪ್ಪೇನು? ಅದು ಅಪರಾಧವೇನಲ್ಲವಲ್ಲ. ಆ ಕೆಲಸವನ್ನು ಮಾಡುವವರು ಗುರುಗಳಿಗೆ ಪಾದ ನಮಸ್ಕಾರ ಮಾಡಿದರೆಂದಾಗಲಿ, ಅವರ ಕಾಲುಗಳನ್ನು ತೊಳೆಯಿರಿ ಎಂದು ನಿಮಗೇನು ಹೇಳಲಿಲ್ಲವಲ್ಲ. ಹಾಗೆ ಮಾಡುವುದು ಅವರಿಗೆ ಆನಂದ. ನಾನು ಪಾದ ನಮಸ್ಕಾರ ಮಾಡುವುದು ಅಥವಾ ಅವರ ಕಾಲು ತೊಳೆಯುವುದು ಮಾಡಿದರೆ ಹೇಗಿರುತ್ತದೆ ಎಂದು ನಿಮ್ಮ ಮನಸ್ಸನ್ನು ಸರಿಯಾದ ಆಲೋಚನಾ ರೀತಿಗೆ ಹೊರಳಿಸಬೇಕು. ಹೀಗೆ ಯಾವಾಗ ನಿಮ್ಮ ಆಲೋಚನಾ ರೀತಿ ಬದಲಾಗುವುದೋ ಆಗ ಆ ಭಾವನೆಗಳು ಹಾಗೂ ಆಲೋಚನೆಗಳು ನಿಮ್ಮನ್ನು ಹಿಂಬಾಲಿಸುವುದಿಲ್ಲ. ಅವರ ಕುರಿತಾದ ಆಲೋಚನೆಗಳನ್ನು ಬಿಡುತ್ತೀರಿ. ಅದಕ್ಕೆ ಸಂಬಂಧಿಸಿದ ಬಯಕೆಗಳು ನಿಮ್ಮನ್ನು ಬಿಟ್ಟು ಹೋಗುತ್ತವೆ. ಸಂತೋಷಕರವಾದ ವಿಷಯಗಳನ್ನು ಮಾತ್ರವೇ ಮನಸ್ಸು ತೆಗೆದುಕೊಂಡು ಹೊರಗಿಡುತ್ತದೆ. ಆದರೆ ನಮಗಿಷ್ಟವಿಲ್ಲದ ವಿಷಯಗಳನ್ನು ಮನಸ್ಸು ಮುಚ್ಚಿಟ್ಟು ಅದಕ್ಕೆ ದೂರವಾಗಿರಲು ಪ್ರಯತ್ನ ಮಾಡುತ್ತಲೇ ಇರುತ್ತದೆ. ಆದರೆ ನಾವು ದುಃಖಕ್ಕೆ ಕಾರಣವನ್ನು ಹುಡುಕದೆ ಅವುಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಮನಸ್ಸಲ್ಲೇ ಇಟ್ಟುಕೊಂಡು ಅದರ ಭಾರವಾಗಿ ಬದಲಾವಣೆ ಬದಲಾದರೆ ಅದನ್ನು ಸಹನೆ ಎಂದುಕೊಳ್ಳುತ್ತೇವೆ. ಆದರೆ ದುಃಖದ ಕಾರಣಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಪರಿಗಣನೆ ತೆಗೆದುಕೊಂಡು ಈ ದುಃಖ ಏಕೆ ಬರಲಿದೆ ಎಂದು ಹೇಗೆ ಅಂಗೀಕರಿಸಬೇಕು, ಅದಕ್ಕೆ ಇರುವ ಕಾರಣಗಳೇನು ಹಾಗೂ ಪರಿಹಾರವೇನು ಎಂದು ಆಲೋಚಿಸಿ ಪರಿಹರಿಸಿಕೊಂಡರೆ ಅದಕ್ಕೆ ಸಂಬಂಧಿಸಿದ ನೋವಿನಿಂದ ಹೊರಗೆ ಬರುತ್ತೇವೆ. ಆಗ ದುಃಖಕಾರಕಗಳಾದ ವಿಷಯಗಳನ್ನು ಅವಗಾಹನೆ ಮಾಡಿಕೊಳ್ಳುವ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾ ಮೆಲ್ಲ ಮೆಲ್ಲನೆ ಬಯಕೆಗಳೆಂಬ ಸ್ಥಿತಿಗಳನ್ನು ದಾಟುತ್ತೇವೆ.
ಇವೆಲ್ಲ ನಮ್ಮಲ್ಲಿನ ಬಯಕೆಗಳ ಮೂಲಗಳೇ. ನಮ್ಮ ಆಲೋಚನಾ ರೀತಿಯೇ ಅವುಗಳನ್ನು ಸಿಲುಕಿಕೊಂಡು ಹೋಗದೆ ಸಾಕ್ಷಿಯಾಗಿರುವುದನ್ನು ಹೆಚ್ಚಿಸಿಕೊಂಡರೆ ಯಾವ ಬಾಧೆಗಳು ನಮ್ಮ ಬಳಿಗೆ ಬಾರವು, ಅವುಗಳನ್ನು ಕಷ್ಟವೆಂದು ಪರಿಗಣಿಸೆವು. ಕೆಲವರು ಕಳೆದು ಹೋದ ವಿಷಯಗಳನ್ನೇ ನೆನೆಸಿಕೊಂಡು ಅದನ್ನು ಕುರಿತಾದ ಸಂಕಟಗಳನ್ನು ಅನುಭವಿಸುತ್ತಿರುತ್ತಾರೆ. ಕಳೆದು ಹೋದದ್ದನ್ನು ನೆನೆಸಿಕೊಂಡು ಇದ್ದರೆ ವರ್ತಮಾನದಲ್ಲಿ ಎಂತಹ ಲಾಭವೂ ಇರುವುದಿಲ್ಲ. ಲಾಭವಿಲ್ಲದುದರ ಬಗ್ಗೆ ಆಲೋಚಿಸುತ್ತಾ ಅವುಗಳನ್ನು ದಾಟಬೇಕೆಂಬ ಪ್ರಯತ್ನ ಕೂಡ ನಾವು ಮಾಡುವುದಿಲ್ಲ. ಆದರೆ ಮನಸ್ಸು ಆಡುವ ಆಟದಲ್ಲಿ ನಾವು ದಾಳಗಳಾಗದೆ ಹೀಗೆ ಹೇಳಿಕೊಳ್ಳಿ, ಇವೆಲ್ಲ ಈಗ ಅಗತ್ಯವಿಲ್ಲ, ನಾನು ಇದರಲ್ಲಿ ಸಿಲುಕಿಕೊಳ್ಳಲು ಇಚ್ಛಿಸುವುದಿಲ್ಲ, ನಾನು ಈ ಆಟದಲ್ಲಿ ಪಾಲ್ಗೊಳ್ಳಬೇಕೆಂದುಕೊಂಡಿಲ್ಲ, ಇದು ನನಗೆ ದುಃಖವೆಂದು ಗೊತ್ತಿದೆ, ಇದನ್ನು ನಾನು ಗುರುತಿಸಿದ್ದೇನೆ ಎಂದು ತಿಳಿದುಕೊಳ್ಳುತ್ತಾ ಅದನ್ನು ಎದುರಿಸಲು, ಅಂಗೀಕರಿಸಲು ದುಃಖವನ್ನು ಅರ್ಥ ಮಾಡಿಕೊಂಡಿದ್ದೇನೆ, ಅದರೊಂದಿಗೆ ಇರುತ್ತೇನೆ ಎಂಬುದನ್ನು ತಿಳಿದುಕೊಳ್ಳಿ. ಮೊದಲನೆಯ ಆರ್ಯ ಸತ್ಯದಲ್ಲಿ ಮೂರು ವಿಷಯಗಳಿವೆ. ನಿಮಗೆ ದುಃಖ ಉಂಟಾದರೆ ಮೊದಲು ದುಃಖವಿದೆ ಎಂಬುದನ್ನು ತಿಳಿದುಕೊಳ್ಳುವುದು, ನಂತರ ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು, ನಂತರ ಆ ದುಃಖವನ್ನು ಅಂಗೀಕರಿಸುವುದು. ಇದೇ ಮೊದಲ ಆರ್ಯ ಸತ್ಯ. Thank you friends.